ಅಲ್ಲಕನ್ ರತ್ನಿ, ಹಿಂಗ ಆಡಿದ್ರೆ ಚಂದವಾ? ಓ ಅಲ್ಲ, ಏನೋ ಗಂಡಸು ಏನೋ ಆಯ್ತಾನೆ, ಅವನಿಗೆ ಬುದ್ಧಿ ಇಲ್ಲ ನಂಗೆ ಆಡ್ತಾನೆ. ನೀನುವೇ ಹೆಂಗಸು, ಬುದ್ಧಿ ಇದ್ದವಳಂಗ ಆಡು. ಅಲ್ಲ, ಏನೋ ಗಂಡನಿಗೆ ಬುದ್ಧಿವಾದ ಹೇಳ್ಕೊಂಡು ಇರ್ದಾನೆ ಬಿಟ್ಬಿಟ್ಟು ನೀನು ಒಯ್ತೀನಿ ಒಯ್ತೀನಿ ಅಂತ ಆಟ ಮಾಡ್ತಾ ಕೂತಿದ್ದೀಯಲ್ಲ, ಚಂದವಾ? ಸುಮ್ಮನೆ ಅದೆಲ್ಲ ಸರಿ ಕಾಣಕ್ಕಿಲ್ಲ. ಬಿಟ್ಬಿಟ್ಟು ಅಲ್ಲ, ಬಿಟ್ಬಿಟ್ಟು ಹೋದ್ರೆ ಅವನಿಗೇನೋ, ಓ ಅವ್ನು ಹೆಂಗ್ ಬೇಕೋ ಹಂಗೆ ಇದ್ಬಿಡ್ತಾನೆ. ಯಾರಿಗೆ ಹೇಳು ಅನ್ಯಾಯ ಆಗೋದು? ನಿನಗೆ. ಅದು ಯಾಕಂತ ಅವಕಾಶ ಕೊಟ್ಟಿ ಅವನಿಗೆ? ಏನೇ ಆಗಲಿ, ಕಷ್ಟನೇ ಆಗಲಿ ಸುಖನೇ ಆಗಲಿ, ನಿನ್ ಜೊತೆ ಅನುಭವಿಸ್ಕೊಂಡು ಬಿದ್ದಿರುವಂಥದ್ದು ನೀನು. ನೀನು ಹೊಂಟೋದ್ರೆ ಅಷ್ಟೇ ಅವನಿಗೆ. ಇನ್ನು ಅವನಿಗೆ ಜೋಕಲ್ವಾ, ಆರಾಮಾಗಿರ್ತಾನೆ. ಅವನಿಗೇನಾಗ್ಬೇಕಾಗಿರೋದು? ಎಡ್ತಿಗೆ ತರೋದಿಲ್ಲ ಬಿಡೋದಿಲ್ಲ. ಈಗ ಸುತ್ತಾಡ್ಕೊಂಡು ನಿಂತಿರಂಗೆ ಆಮೇಲೂ ನಿಂತ್ಕೊತಾನೆ. ನೀಗೇನು ಬುದ್ಧಿ ಇಲ್ವಾ ಒಂಚೂರಾರುವೆ? ಅಪ್ಪನ ಮನೆಗೆ ಹೋಗ್ಬಿಟ್ಟಲ್ಲೇನೋ ಹೊರೆಯಾಗಿದ್ದೀಯಾ? ಅಪ್ಪನ ಮನೆಗೆ ಹೋಗ್ಬಿಟ್ಟು ಅವ್ರಿಗೂ ತೊಂದರೆ ಕೊಟ್ಕೊಂಡು ಮಟ್ಕೊಂಡು ಏನಾರು ಆಗ್ಲಿಲ್ಲಿರು, ಹೋಗೋದ್ ಬೇಡ ನಮ್ಮ ಮಾತಿಗೆ ಬೆಲೆ ಕೊಟ್ಕೊಂಡು ನೀನು. ಆಗ್ಲಿಂದ ಹೇಳ್ತಾ ಇದ್ರುವೆ ಇಲ್ಲ, ನಂಗೆ ಬೇಕಾಗಿಲ್ಲ, ತಾಳಿ ಕೊಟ್ಬಿಟ್ಟು ಹೋಯ್ತೀನಿ ಅಂತ ಅಂತ ಇದೆಯಲ್ಲ, ಏನು ಸುಲಭ ಅನ್ಕೊಂಡಿದೀಯಾ? ಮದುವೆ ಆಗೋದು ಆಗ್ಬಿಟ್ಟು ಈಗ ತಾಳಿ ಕೊಟ್ಬಿಟ್ಟು ಹೊಂಟೋಯ್ತೀನಿ. ತಾಳಿ ಬಿಚ್ಚಿ ಕೊಟ್ಬಿಟ್ಟು ತಕ್ಷಣವ ಇವಳು ರಮೇಶ ನಡ್ತಿ ಅನ್ನಕ್ಕಿಲ್ಲ, ಕಿವಡಮ್ಮನ ಮನೇಲಿರೋ ಸೊಸೆ ಅಂತ ಅನ್ನಕ್ಕಿಲ್ಲ, ಲಕ್ಷ್ಮಿಯ ಸೊಸೆ ಅನ್ನಕ್ಕಿಲ್ಲ ಅಲ್ವಾ? ಸುಮ್ಮನೆ ರತ್ನಿ ಬುದ್ಧಿ ಇಲ್ಲದಳಂಗ ಆಡ್ಬೇಡ. ನಿನಗೂ ಆಲೋಚನೆ ಎಲ್ಲ ಚೆನ್ನಾಗದೆ, ಯೋಚನೆ ಮಾಡ್ಬಿಟ್ಟು ನೋಡು ನೀನು. ಯಾಕಂಗ ಆಡ್ತಿದ್ದವು ನಾವು? ಅವನಿಗೇನು ಬುದ್ಧಿ ಇಲ್ಲ ಅಂದ್ಬಿಟ್ಟಂಗ ಆಡ್ತಾವನೆ, ನೀನು ಹೆಂಗೆಲ್ಲ ಆಡಕ್ ಹೋಗ್ಬೇಡ. ಅಲ್ಲ ಕಣತ್ಗೆ ನೀವೇನಾರು ಹೇಳಿರಿ ಅವ, ನೀನೇನಾರು ಹೇಳುವೆ? ಅಲ್ಲ ಕಂದೊಡವ, ಅಲ್ಲ ಅವ್ರಂಗ ಆಡಿದ್ರೆ ನಾನು ಏನ್ ಮಾಡನೆ ಹೇಳು? ಒಂದ್ ಕಷ್ಟ ಸುಖ ಕೇಳಕ್ಕಿಲ್ಲ, ಏನೂ ಇಲ್ಲ. ನಾನು ಏನ್ ಮಾಡನೆ, ನನಗೂ ಬೇಜಾರಾಗ್ಬಿಟ್ಟದೆ. ಎತ್ತಾಗಂತ ಹೊಡೆದಾರದು, ಎತ್ತಾಗಂತ ಹೊಡೆದಾಡನೆ ಹೇಳು. ಅದಕ್ಕೆ ಸುಮ್ಮನೆ ಇದ್ದು ಹೊರೆಯಾಗೋದ್ಕಿಂತ ಒಯ್ತೀನಿ ನಮ್ಮ ಅಪ್ಪನ ಮನೆಗೆ, ಅಲ್ಲೇ ಹೋಗಿರ್ತೀನಿ. ಅದಕ್ಕೆ ಅತ್ತೆಗೂ ಹೇಳ್ಬಿಡಕ್ಕಾಯ್ತದೆ, ಅವ್ರು ಇಷ್ಟ ಬಂದಂಗಿರ್ಲಿ. ಈ ನನಗೂ ಹೇಳಿ ಹೇಳಿ ಸಾಕಾಯ್ತು ಬುದ್ಧಿ ಎಲ್ಲನೂ. ಏನೋ ಕೇಳಕ್ಕೂ ಇಲ್ಲ ಮಟ್ಟಕ್ಕೂ ಇಲ್ಲ. ಕೇಳ್ದಿದ್ದವ್ರಿಗೆ ಎಷ್ಟು ಬಡ್ಕೊಂಡು ಸತ್ರಿ ಏನು ವಾಸಿ, ನೀನೇ ಹೇಳು ಎಷ್ಟು ವಾಸಿ ಅಂತವ. ಅದಕ್ಕೆ ಯೋಚನೆ ಮಾಡೀನಿ, ನನ್ನಿಂದನೂ ಅದನ್ನೇ ಯೋಚನೆ ಮಾಡೋದು. ನಾನು ನಿರ್ಧಾರ ಮಾಡೀನಿ, ನಾನು ಹೋಯ್ತೀನಿ. ಸುಮ್ಮನೆ ಯಾರು ನನ್ನ ಹಿಂಸೆ ಕೊಡಬೇಡಿ, ನನ್ನಿಂದ ಯಾರಿಗೂ ತೊಂದರೆ ಆಗೋದು ಬೇಡ, ಏನು ಬೇಡ, ನನ್ನ ಪಾಡ್ಗೆ ಬಿಟ್ಬಿಡಿ.
ಏನು ರತ್ನಿ ಹಿಂಗೆ ಮಾತಾಡ್ತಾ ಕೂತಿರೋದು ನೀನು? ದೊಡ್ಡವ್ರು ಇಲ್ಲಿವಿ, ನಮಗೊಂದು ಮರ್ಯಾದೆ ಬೇಡವಾ? ಅದು ಯಾತಿಗೆ ಹಂಗೆ ಮಾತಾಡ್ತಿದ್ದಿ ನೀನು? ಹೋಗ್ಬಿಟ್ರೆ ಎಲ್ಲ ಎಲ್ಲ ಕತೆ ಮುಗ್ದೋತದ. ಅದು ಯಾತಿಗೆ ಹಂಗೆ ಆಡ್ತೈತಿ? ಏನೋ ಎಲ್ಲ ಸರಿ ಆಯ್ತದೆ, ನೀ ತಲೆಗೆಲ್ಲ ಕೆಡ್ಸ್ಕೊಬೇಡ ನೀನು. ಸುಮ್ಮನೆ ಬಿಟ್ಟಾಕು ಅದನ್ನ, ಬಿಟ್ಟಾಕ್ಬಿಟ್ಟು ಸುಮ್ಮನೆ ತಿತ್ಕೊಂಡು ಪತ್ಕೊಂಡು ಹೋಗೋದು ಕಲಿ. ಅದು ಬಿಟ್ಬಿಟ್ಟು ಅವನೇ ಅಲ್ಲ, ಪಂಚಾಯತಿಲಿ ನಿನ್ನ ಪರವಾಗಿ ಮಾತಾಡ್ನಿಲ್ವ ನಾವು? ಒಂದು ಹೆಣ್ಗನ್ನೇ ಆಗ್ಬೇಡ್ದು ಅಂದ್ಬಿಟ್ಟು ಹೇಳು. ನಿನ್ನ ಬಗ್ಗೆ ನಡುವೆ ನೀನು ಸರಿ ಇಲ್ಲ ಮಾಡಿಲ್ಲ ಅಂತಂದವ ಸುಮ್ಮನೆ ಬಾಯಿ ಹುಳ ಬಿಟ್ಬಿಡ್ತೇವೆ ನೇನೆಲ್ಲ ಮಾತಾಡಿದ್ರೆ. ಅವ್ನು ಸರಿ ಇಲ್ಲ ಮನೇಲಿ, ಅವ್ನಿಗೆ ಬುದ್ಧಿವಾದ ಹೇಳ್ಬೇಕಾಯ್ತದೆ, ಅವ್ನು ಅನುಭವಿಸ್ಬೇಕು. ಅದಕ್ಕೆ ನೀನು ಯಾತಿಕ್ ಹೋದಿ, ನೀನು ಯಾತಿಕ್ ಹೋದಿ ಹೇಳು. ಅವ್ನು ನೀನು ನೋಡ್ಕೊಂಡ್ರೆಷ್ಟು ಬಿಟ್ರೆಷ್ಟು, ನಿನ್ನ ಪಾಲ್ದು ಆಸ್ತಿ ಅದೇ, ಉಣ್ಕೋ ಮಾಡ್ಕೋ ಇರು ನೀನು. ಹಾಂ, ಇಲ್ಲಿ ಅತ್ತೆ ಮಾವ ಎಲ್ಲ ಅವ್ರೆ, ಅವ್ರ ಜೊತೆಗೆ ಇರು. ಅಲ್ಲ ಅವನೇನು ಕತೆ ಅವ್ನ ತಲೆ ಕೆಡ್ಸ್ಕೊಂಡಿದ್ದಿ, ತಂದು ಹಾಕು ನಾನು ತಿನ್ಕೊಂಡಿರ್ತೀನಿ ಅಂತಂದು ನೀನು. ಅದು ಬಿಟ್ಬಿಟ್ಟು ನೀನು ಅವ್ನ ಪಡ್ದವನ್ನ ಬಿಟ್ಬಿಟ್ರೆ ಅವ್ನಿಗೆ ಇನ್ನೂ ಜೋಕಾಗಲ್ವೇನೋ? ಅವ್ನಿಗೇನು ಇನ್ನೂ ಆರಾಮಾಗಿರ್ತಾನೆ, ಅವ್ನಿಗೆ ಮನೆ ಬರೋದು. ನೀನು ಕಳಿಸ್ಬಿಟ್ಟು ಆರಾಮಾಗಿರ್ತಾನೆ. ಈಗೇನು ಗೊತ್ತಾಯ್ತಿಲ್ವಾ? ಅವನು ಅನ್ಕೊಂಡ್ರದು ಅದೇ, ನೀನು ಹಂಗೆ ಮಾಡ್ತೀನಿ ಅಂತ ಇದೆಯಲ್ಲ. ಅದೆಲ್ಲ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಇರೋದನ್ನ ಕಲಿ ನೀನು. ಅದೆಲ್ಲ ಚೆನ್ನಾಗಿರಕ್ಕಿಲ್ಲ ಕತೆ. ಅಚ್ಚುಕಟ್ಟಾಗಿ ಇದ್ಬಿಟ್ಟು ಇರೋದ್ ಕಲಿ ನೀನು, ಚಂದಿಲ್ಲ ಅದೆಲ್ಲವ. ಯಾಕಂಗೆ ಆಡ್ತೈತಿ ನೀನು? ಯಾತಿಕಂಗೆ ಆಡ್ತಿದ್ದಿ ಹೇಳು.
ಇಲ್ಲ ಕಂದೋಡಪ್ಪ, ನೀವು ಅನ್ಕೊಂಡ್ರಷ್ಟೆಲ್ಲ ಸುಲಭ ಅಲ್ಲ. ಅವ್ರು ಹೇಳಿದ ಮಾತು ಕೇಳ್ತಿಲ್ಲ, ಏನು ಕೇಳ್ತಾ ಇಲ್ಲ. ಹೆಂಗಿರನಿ ಹೇಳಿ? ಕರೆದ್ರು ಆ ಅನ್ನಕ್ಕಿಲ್ಲ, ಹ್ಞೂ ಅನ್ನಕ್ಕಿಲ್ಲ, ಒಂದು ಸಾಮಾನು ತಂದು ಕೊಡಕ್ಕಿಲ್ಲ, ಒಂದು ಮುಟ್ಟಕ್ಕಿಲ್ಲ. ನಾನು ಹೆಂಗಿರನಿ? ಹೆಂಗಿರಕ್ ಸಾಧ್ಯ ಹೇಳಿ ನೀವೇ? ಸಂಜೆ ಗಂಟ ಅತ್ತಗೀತಾಗ ಹೋಗೋದು, ಅರ್ಧ ಜಪ ಮಾಡ್ಕೊ ಕೂತ್ಕೊಳ್ಳೋದು, ಹಂಗೆಲ್ಲ ಮಾಡಿದ್ರೆ ನಾನು ಏನು ಮಾಡೋಕ್ಕಾಗದು? ನೀವೇನೋ ಹೇಳ್ಬಿಡ್ತಿದ್ದೀರಿ, ಹೇಳ್ಬಿಟ್ಟು ಹೊಂಟೋತಿದ್ದೀರಿ. ಅವರು ಹ್ಞೂ ಅನ್ಕೊಂಡು ಇದ್ಬಿಡ್ತಾರೆ. ಆಮೇಲೆ ಅನ್ಭವಿಸೋಳು ನನಗೆ ಅಲ್ವಾ ಗೊತ್ತಿರೋದು? ನಾನು ಅನ್ಭವಿಸ್ಕೊ ಸಾಯ್ತಿರೋದು. ನೀವೇನೋ ಹೇಳ್ಬಿಡ್ತಿದ್ದೀರಿ, ನಿಮ್ದು ಹೇಳೋದೇನು ತಪ್ಪಿಲ್ಲ, ಚೆನ್ನಾಗಿರ್ಲಿ ಅಂತ ಹೇಳ್ತಾ ಇದ್ದೀರಿ. ಅವ್ರು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ. ನಾನು ಎಲ್ಲಿ ಗಂಟ ಹಿಂಗೆ ಇರೋನು ಹೇಳಿ? ಅರ್ಥ ಮಾಡ್ಕೊಂಡ್ರೆ ಹೆಂಗೋ ಇರ್ಬೋದು. ಅವ್ರು ಅರ್ಥ ಮಾಡ್ಕೊಳಕ್ಕಿಲ್ಲ, ಹೇಳಿದ ಮಾತು ಕೇಳಕ್ಕಿಲ್ಲ. ನನಗೂ ಅವಳಿಗೋಸ್ಕರ ಬೇಕಾದ್ರೆ ನಾನು ಬುಡಕ್ಕೂ ಸಿದ್ಧ ಆಗವ್ರೆ. ನಾನೇ ಎತಕ್ಕಿರನೆ? ನಮ್ಮ ಅವ್ವಪ್ಪನಿಗೆ ವಿಚಾರ ಗೊತ್ತಿಲ್ಲ. ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೊಂಡಾರೋ ಏನೋ ಕಣಯ್ಯ. ನಾನು ಹಂಗಿದ್ರೆ ಇವರು ತಮ್ಗೆ ಹೆಂಗ್ ಬೇಕು ಹಂಗೆ ಇಷ್ಟ ಬಂದಂಗೆ ಆಡ್ತಾ ಕೂತವ್ರೆ. ಚಂದವಾ? ನೀವೇ ಹೇಳಿ, ಇವ್ರು ಆಡೋದೆಲ್ಲ ಚಂದವಾ? ಮತ್ತೆ ಯಾರಿಗೂ ತೊಂದರೆ ಕೊಡೋದು ಬೇಡ, ಏನು ಬೇಡ, ಹೋಗೋದು ಅನ್ಕೊಂಡು ನಿರ್ಧಾರ ಮಾಡ್ಕೊ ಕೂತೀವಿ. ನೋಡು ರತ್ನಿ, ನಾವು ಹೇಳಷ್ಟು ಹೇಳಿವಿ. ನಮ್ಮ ಮಾತ್ ಮೇಲೆ ಹೊಸ ಮರ್ಯಾದೆ ಗೌರವ ಇದ್ರೆ, ಆಮೇಲೆ ಅಣ್ಣನ ಮುಖ, ಅತ್ತಿಗೆ ಮುಖ ನೋಡು, ಅವ್ವನ ಮುಖ ನೋಡು. ನಿನ್ಗೆ ಯಾರು ಏನು ಹೊಂದಿಲ್ಲ ಇಲ್ಲಿ ಮನೇಲಿ, ಆಯ್ತಾ? ಏನಾರು ಹೇಳಿ ಅವನಿಗೆ ಬುದ್ಧಿ ಗಿದ್ದಿವಾದ ಹೇಳ್ತೀವಿ. ಎಲ್ಲ ಮನೆ ಬಿಟ್ಟು ಹೋಗೋದೇ ಪರಿಹಾರ ಅಲ್ಲ. ನಾವು ಹೇಳ್ತೀವಿ ಕತೆ, ಬುದ್ಧಿವಾದವ ತಲೆ ಕೆಡಿಸ್ಕೊಬೇಡ ನೀನು, ಯೋಚನೆ ಮಾಡು. ನಮ್ಗೊಂದು ಮಾತು ಕೊಟ್ಕೊಂಡು ನಮ್ಮ ಮಾತಿಗೆ ಬೆಲೆಗಿಲೆ ಕೊಟ್ಕೊಂಡು ಇರೋದಿದ್ರೆ ಇರು, ಇಲ್ವಾ ನಮ್ಮ ಮಾತು ಬೆಲೆ ಕೊಡೋಕ್ಕಾಗಿಲ್ಲ, ನಮ್ಮ ಇಷ್ಟ ಬಂದಂಗೆ ಮಾಡ್ಕೊತೀವಿ, ನಮ್ ಕೇಳ್ಬೇಡಿ ಕಣವ ಅಂತ ಅನ್ನೋದಿದ್ರೆ ಅಂದ್ಬಿಡು ಒಂದು ಮಾತ. ಇನ್ನು ನೀವು ಏನಾರು ಮಾಡ್ಕೊಳ್ಳಿ, ಎತ್ತಾರು ಮಾಡ್ಕೊಳ್ಳಿ, ಏನೋ ಬಂದು ಕೇಳಕ್ ಬರಕಿಲ್ಲ. ಅಲ್ಲ ಹೂವು ಅದಕ್ಕೆಲ್ಲವ ನಿನ್ ಪರಾಗಿರತ್ತಾನೆ. ನೀನ್ ಕರೆದ ತಕ್ಷಣ ರೊಟ್ಟಿಗೆ ಹೋಗಿ ಜಗಳ ಮಾಡಿ ಕೂಟಕ್ಕೆಲ್ಲ ಸೇರ್ಸವ್ರೆ. ನೀನು ಅದನ್ನ ಯೋಚನೆ ಮಾಡ್ಕೊಳ್ದಾನೆ ಬಿಟ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀಯಲ್ಲ. ಮನೆ ಅಂದ್ಮೇಲೆ ಒಂದು ಕಷ್ಟ ಸುಖ ಇದ್ದಿದ್ದೆ, ಅದಕ್ಕೆಲ್ಲ ಹಿಂಗೆ ತಲೆ ಕೆಡ್ಸ್ಕೊ ಕುತ್ಕೊಳಕ್ಕಾಗದ? ಎಲ್ಲ ಸರಿ ಆಯ್ತದೆ ಇವತ್ತಿಲ್ಲ ನಾಳೆಗೆ, ತಲೆ ಕೆಡ್ಸ್ಕೊಬೇಡ ನೀನು. ನಡಿ, ಒಟ್ಕೊಂಡು ನಡಿ ನೀನು. ಅದೇ ಯಾಕಂಗಾಗಿದ್ದಿ? ಮೊದಲು ಹೆಂಗಿದ್ದೆ ನೀನು, ಈಗ ಹೆಂಗಾಗಿರೋದು? ಎಲ್ಲ ಸರಿ ಆಯ್ತದೆ ನಡಿ. ಹಂಗೆಲ್ಲ ಹಾಡಕ್ ಹೋಗ್ಬೇಡ. ಅವನಿಗೆ ಬುದ್ಧಿವಾದ ಹೇಳ್ತೀವಿ, ಅವ್ನು ಬರ್ಲಿ ಅಂತ ಕಾಯ್ಕ ಕೂತೀವಿ. ಆ ಮಾರಾಯ ಇನ್ನೂ ಒಟ್ಟಿಗೂ ಬಂದಿಲ್ಲ, ಏನು ಬಂದಿಲ್ಲ. ಬಂದ್ಮೇಲೆ ಬುದ್ಧಿವಾದ ಹೇಳ್ತೀವಿ ನಾವು, ತಲೆ ಕೆಡ್ಸ್ಕೊಬೇಡ ನಡಿ ಒಟ್ಕೊಂಡು. ಅದಕ್ಕೆ ತಾಳು, ಇದು ಯಾಕೆ ಹಿಂಗೆ ಆಡ್ತಿದ್ದಾಳು ರಜ್ನಿ ಅನ್ಕ ಬಂದೋಕತೆ. ನೀವಾರು ಹೇಳಿ, ಅಲ್ಲಿಂದ ಹೇಳಿ ಹೇಳಿ ನನಗೂ ಸಾಕಾಗೋಗದೆ. ಅದಕ್ಕೆ ತಲೆ ಕೆಡ್ಸ್ಕೊ ಕೂತ್ಕೊಂಡಿದ್ದೀನಿ ನಾವಿಲ್ವಾ ಅಂತ ಹೇಳಿದ್ರೆ ತಲೆಗೆ ಹಾಕತ್ತೆ ಇಲ್ಲ. ತಲೆಗೆ ಹಾಕತ್ತೆ ದಳ ಇಲ್ಲ ಇಲ್ಲ ಕಣತೆ ಒಯ್ತೀನಿ, ಇಲ್ಲ ಕಣಮ್ಮ ಒಯ್ತೀನಿ ಒಯ್ತೀನಿ ಅಂತ ಕೂತಾವಳೆ.
ನೋಡು ಮಗ, ಒಂದ್ಸಲ ಹೊಂಟೋದ್ರೆ ಇನ್ನು ವಾಪಸ್ ಬರೋಕ್ಕಾಯ್ಕಿಲ್ಲ, ಆಯಿತಾ? ಆಮೇಲೆ ಚೆನ್ನಾಗೂ ಇರೋಕ್ಕಿಲ್ಲ. ಹೋಗಿದ್ದು ಬಂದ್ವು ಅಂತ ಅಂತಾರೆ. ಯಾಕೆ ಬೇಕು ಕಷ್ಟನೋ ಸುಖನೋ ಇಲ್ಲೇ ಅನುಭವಿಸ್ಕೊಂಡು? ಅಂಥದ್ದು ಏನಾಗಿದೆ ಅದು ಬುದ್ಧಿವಾದ ನಾವು ಹೇಳ್ತೀವಿ ಬಿಡು. ಇಲ್ಲಿ ನ್ಯಾಯ ತೀರ್ಮಾನ ಮಾಡಿಲ್ವಾ? ಅದೇ ಒಡವೆ ಎಲ್ಲ ಇಸ್ಕೊಳ್ಳೋ ಹೊತ್ತಲ್ಲಿ ಪಂಚಾಯತಿ ಕಟ್ಟೆ ಸೇರಿಸ್ತೀವಲ್ಲ.
ಆಗ ನಾವು ಏನಾದ್ರು ಮಾಡೋಕ್ಕಾಯ್ತದೆ. ಅಲ್ಲಿ ಏನಾದ್ರು ಒಂದು ತೀರ್ಮಾನ ಮಾಡ್ತೀವಿ ಇರು, ಈಗಲೇ ಆತ್ರ ಬೀಳ್ಬೇಡ ನೀನು. ಪಂಚಾಯತಿ ಕಟ್ಟೆಲಿ ನ್ಯಾಯ ತೀರ್ಮಾನ ಮಾಡ್ತೀವಿ. ಆಮೇಲೆ ಏನೋ ಆ ನ್ಯಾಯ ತೀರ್ಮಾನ ಎಲ್ಲ ಆದಮೇಲೆ ನಿನ್ಗೆ ಹೆಂಗೆ ಅನ್ಸ್ತದೆ ಮಾಡು. ನಿನಗೂ ಹಿಂಸೆ ಮಾಡೋಕ್ಕಾಯ್ತಿಲ್ಲ. ಅಲ್ಲಿ ತನಕ ಇರು ಸುಮ್ಮನೆ. ಏನಾದ್ರು ಬದಲಾಗ್ಬೋದು, ಅವನು ಬದಲಾಗ್ಬೋದು, ನಿನ್ನ ಮನಸ್ಸು ಬದಲಾಗ್ತದೇನೋ ನೋಡು. ನೋಡ್ಬಿಟ್ಟು ಇರುವೆ ಇರು, ಮುಂದಿನವ್ರು ಗಂಟೆ ಇರು, ಏನಾದ್ರು ನೋಡೋಕಾಯ್ತದೆ.
ಸರಿ ಕತ್ ಬಿಡಿ ದೊಡ್ಡಪ್ಪ, ಇಷ್ಟು ಹೇಳ್ತಾ ಇದ್ದೀರಲ್ಲ ನೀವು, ಈಗಲೂ ನಿಮ್ಮ ಮಾತು ಕೇಳಲಿಲ್ಲ ಅಂದ್ರೆ ಸುಮ್ಮನೆ ನನಗೂ ಬುದ್ಧಿ ಇಲ್ಲ. ಆಮೇಲೆ ನಿಮ್ಮ ಮಾತಿಗೆ ಬೆಲೆ ಕೊಡ್ದಂಗೆ ಇದ್ದಂಗೆ ಆಯ್ತದೆ. ಸರಿ ಬಿಡಿ, ಇಷ್ಟು ಹೇಳ್ತಾ ಇದ್ದೀರಿ ಅಂದಮೇಲೆ ನಿಮ್ದು ಮಾತು ಕೇಳಬೇಕಲ್ಲ. ಸರಿ, ಇನ್ನೇನು ಮಾಡಿರಿ, ಮುಂದಿನ ತೀರ್ಮಾನ ಆಯ್ತದಲ್ಲ, ಅಲ್ಲಿ ಗಂಟೆ ಇರ್ತೀನಿ. ನಿಮ್ದಮ್ಮ ಏನಾರು ಮಾಡಿ ಅವಳು ಸವಾಸಕ್ಕೆ ಹೋಗ್ದಾರಂಗೆ ನೋಡ್ಕೊಳ್ಳಿ. ಅಮ್ಮ ಆಗಲಿ ಅತ್ತೆ ಆಗಲಿ ಯಾರು ಹೇಳಿದ್ರು ಕೇಳ್ತಾ ಇಲ್ಲ ಅವರು. ಹ್ಞೂ ಅನ್ಕೋತಾರೆ ನಮ್ಮ ಜೊತೆಗೆ. ಆಮೇಲೆ ಮಾಡೋ ಕೆಲಸ ಮಾಡ್ತಾ ಇರ್ತಾರೆ. ಮನೇಲಿ ಯಾರು ಕಂಡ್ರು ಎದ್ರಿಕೆ ಭಯ ಇಲ್ದಂಗೆ ಆಗ್ಬಿಟ್ಟದೆ. ಏನು ಮಾಡ್ಕೊಂಡರು ಮಾಡೋದನ್ನೇ ಮಾಡ್ತೀನಿ ಅಂದ್ಬಿಟ್ಟು ಸುಳ್ಳು ಹೇಳೋದು. ಹೋಗಿ ನೀವೇ ನೋಡಿದ್ರಲ್ಲ ವಿಡಿಯೋನ, ನಮ್ಮ ಜೊತೆಗೆಲ್ಲವ ನೋಡಿದ್ರೆ ಎಲ್ಲಿಗೂ ಹೋಗಿಲ್ಲ ಇಲ್ಲೇ ಇವನಿ ಅಂತ ಹೇಳೋದು. ವಿಡಿಯೋದಲ್ಲಿ ನೋಡಿದ್ರಲ್ಲ ನೀವೇ, ಅಲ್ಲೇ ಮಾತಾಡ್ತಾ ಕೂತವ್ರೆ, ಅವರೇ ಹೇಳಿರೋದು ನಮ್ಮ ಅವ್ವ ಬರ್ತಾರೆ ಅಂತ ಅಲ್ಲವ. ಅಲ್ಲ, ಅಷ್ಟು ಮೋಸ ಮಾಡಿರೋರ್ನುವೆ ಕಟ್ಕೊಂಡು ಕೂತಿರ್ತಾರಲ್ಲ. ನೀವು ಹೇಳಿ ದೊಡ್ಡಪ್ಪ ಇದು ಸರಿಯಾ? ಹೊಸಿ ಹೊಟ್ಟೆ ಉರ್ಸಾರ, ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾರೆ. ಸರಿ, ನೀವು ಹೇಳಿದಿರಿ, ಮುಂದಿನವ್ರ ಗಂಟೆ ಇರ್ತೀನಿ, ಏನಾರು ನನಗೆ ನ್ಯಾಯ ಕೊಡಿಸಿ. ನಿಮಗೂ ಒಬ್ಳು ಮಗಳವಳೆ ಹಂಗೆ ಅನ್ಕೊಂಡು, ಇಲ್ಲಾಂದ್ರೆ ಸುಮ್ಮನೆ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ನಾನು ಏನು ಮಾಡೋಣ ಹೇಳಿ ನೀವೇ. ಗಂಡು ನಂಬಿಟ್ಟು ಬಂದಿರ್ತೀನಿ, ಅವರೇ ಹಿಂಗೆ ಮಾಡಿದ್ರೆ ಯಾರಿಗೋಸ್ಕರ ಇರನೆ ನಾನು? ಇಲ್ಲ ಮಕ್ಕಳು ಮರಿ ಇದ್ದಾವ, ಅವ್ರು ನೋಡ್ಕೊಂಡು ಹೆಂಗೋ ಕಷ್ಟನ ಸುಖನೋ ಕಾಲ ಕಳ್ಕೊಂಡು ಹೋಗೋದನ್ನಕ್ಕೆ. ಇತ್ತಾಗಿ ಮಕ್ಕಳು ಇಲ್ಲ, ನಾನು ಹಣೆ ಬರೋಕೆ ಮಕ್ಕಳು ಇಲ್ಲ, ಅವನವರು ನೋಡ್ಕೊಂಡು ಸಾಕೊಂಡು ಹೋಗೋದನ್ನೋದಕ್ಕೆ. ಏನು ಮಾಡನೆ, ಎಲ್ಲ ನಾನು ಹಣೆ ಬರಕತ್ತೆ. ನಿಮ್ಮ ದೊಡ್ಡವರು ಅಂದ್ಬಿಟ್ಟು ನಿಮ್ಮ ಮಾತು ಮರ್ಯಾದೆ ಕೊಟ್ಕೊಂಡು ಹಿಂಗೆ ಇವ್ನಿ. ಆಮೇಲೆ ನಿಮ್ಮ ಇಷ್ಟಕ್ಕಂದ್ ದೊಡ್ಡಪ್ಪ, ಮುಂದಿನವ್ರು ಏನು ಮಾಡಿರೋ ಏನು ಮಾಡ್ತಿರೋ ನಂಗೆ ಗೊತ್ತಿಲ್ಲ. ನನ್ಗೆ ಅನ್ಯಾಯ ಮಾಡಿರೋ ಇಲ್ಲ ನ್ಯಾಯ ಕೊಡ್ಸಿರೋ ನಿಮಗೆ ಬಿಟ್ಟಿದ್ದು, ನಾನು ನಿಮ್ಮನ್ನ ನಂಬಿವ್ನಿ. ಹಾಂ ಸರಿ ಕತೆ, ಸರಿ ತಾಳಿ ಬರ್ತೀವಿ, ಕೆಲಸ ಅದೇ ಬರ್ತೀವಿ. ಎಲ್ಲಿಗೋದಿ ಊಟ ಮಾಡ್ಕೊಂಡು ಹೋಗ್ಬೇ ಇರು. ಅಣ್ಣ ಗಿರ್ಜಾ ನಡಿ ಊಟ ಮಾಡುವಂತೆ. ದೊಡ್ಡಪ್ಪ ನಡೀರಿ, ಗಿರ್ಜಾ ದೊಡ್ಡವ ನಡೀರಿ, ಊಟ ಮಾಡ್ಕೊಂಡು ಹೋಗಿರಂತೆ.
ಏ ಇಲ್ಲ ಕತೆ, ಊಟ ಏನು ಬೇಡ. ಅದೇ ಹೆಂಗಂತಿದ್ಲಂತಲ್ಲ ರತ್ನಿ, ಏನು ಮಾಡಳು ತಳ ಬುದ್ಧಿನಾರು ಹೇಳ್ಬಿಟ್ಟೋಗದ. ಆಮೇಲೆ ಆತ್ರ ಬುದ್ಧಿ ನೋಡು ರತ್ನಿ, ಆತ್ರ ಪತ್ರ ತಗೊಂಡು ಆತ್ರದಲ್ಲಿ ಬುದ್ಧಿಯ ಕೈ ಕೊಡಬೇಡ. ಸುಮ್ಮನೆ ಯೋಚಿಸಿ ಏನಾದ್ರು ಮಾಡೋದ್ ಕಲಿ ನೀನು. ಯೋಚನೆ ಮಾಡಿ ಮಾಡ್ಮಟ್ಟಿ. ಸುಮ್ಮನೆ ಬಾಯಿಗೆ ಬಂದಂಗೆ ಆಮೇಲೆ ಮನ್ಸಿಗೆ ಬಂದಂಗೆ ಯೋಚನೆ ಮಾಡ್ಕೊಂಡು ಆತ್ರದ ನಿರ್ಧಾರ ತಗೋಬೇಡ. ಹೊಸಿಯ ಯೋಚನೆ ಮಾಡು, ಸಮಾಧಾನ ತಕೋ. ಗೊತ್ತಾಗ್ನಿಲ್ವಾ ಮಾತಾಡು ಮನೇಲಿರೋರ್ ಜೊತೆಗೆ. ಸುಮ್ಮನೆ ನೀನು ಒಬ್ಬಳೇ ನಿರ್ಧಾರ ತಗೊಳಕ್ ಹೋಗ್ಬೇಡ. ಇಲ್ಲಿ ಎಲ್ಲ ಇವಿ ಕತೆ, ನೀನೇನು ತಪ್ಪು ಮಾಡಿಲ್ಲ ಕತೆ ನಿನ್ನ ಬೊಯ್ಯಕ್ಕೆ.
ಸರಿ ಕಂದೋಡಪ್ಪ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರೋದ ಮತ್ತೆ.